ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನೆನ್ನೆ ಶೇರ್ ಮಾಡ್ಕೊಂಡಿರುವಂಥ ಕಂಟಿನ್ಯೂಷನ್ ಪಾರ್ಟ್ ಆಗಿರ್ತೈತಿ ಇದು. ನೆನ್ನೆ ವ್ಲಾಗ್ನ ಏನು ಎಲ್ಲ ನೋಡಿಲ್ವೋ ಹೋಗಿ ನೋಡ್ಕೊಂಡು ಬರ್ರಿ. ಆ್ಯಂಡ್ ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ನೆನ್ನೆ ವ್ಲಾಗ್ನ ನೋಡಿರೋಗ ಗೊತ್ತಿರ್ತೈತಿ ನಾವೀಗ ಎಲ್ಲಿಗೆ ಬಂದೀವಿ ಅಂತೇಳಿ. ಶ್ರಾವಣ ಮಾಸ ಐತಿ ಅಂತೇಳಿ ಎಲ್ಲರೂ ಫ್ಯಾಮಿಲಿ ಸಮೇತ ಮಾರ್ಕೆಟ್ಗೆ ಹೋಗಿ ಜಳಕ ಮಾಡ್ಕೊಂಡು ದೇವ್ರ ದರ್ಶನ ತಗೊಂಡು ಹೋಗಿ ಬರೋಣ ಅಂತಂದು ಬಂದೇವಿ. ಸೊ ಆಲ್ರೆಡಿ ಈಗ ಎಲ್ಲರೂ ಹೊಂಡದಾಗ ಮಸ್ತ್ ಜಳಕ ಮಾಡ್ಕೊಂಡು ಎಂಜಾಯ್ ಮಾಡಿ ಈಗ ನೋಡ್ರಿ ಫ್ರೆಶ್ ಆಗಕಂತೀವಿ. ಪ್ರತಿ ವರ್ಷನೂ ಅವ್ರು ಬರ್ತಿರ್ತಾರ, ಸೊ ನಾವು ಬಂದಿರಂಗಿಲ್ಲ. ಈ ವರ್ಷ ಅದು ರಾಖಿ ಕಟ್ಟಕ್ಕೆ ಊರಿಗೆ ಬಂದೀನಿ ಅಂತಂದು ನನಗೆ ಈ ಅವಕಾಶ ಸಿಕ್ತು ಅಂತಂದು ಹೇಳ್ಬೋದು. ಒಂದು ರೀತಿ ಇಲ್ಲ ಅಂತಂದ್ರೆ ಇಲ್ಲಿ ಬರಕ್ ಆಗ್ತಿರ್ಲಿಲ್ಲ. ಮಾರ್ಕೆಟ್ ಹೊಂಟಿವಿ ಶ್ರಾವಣ ಮಾಸಕ್ಕೆ ಅಂತಂದು ಫೋನ್ ಹಚ್ಚಿದ್ರು. ಸ್ಕೂಲ್ ರಜಾ ಇದ್ರೆ ಬರ್ತೀನಿ, ಇಲ್ಲ ಅಂತಂದ್ರೆ ಇಲ್ಲ ಅಂತಂದು ಹೇಳಿದೆ. ಸೊ ಅದ ಟೈಮಿಗನ ರಕ್ಷಾಬಂಧನ ಒಂದಿತ್ತಲ್ಲ, ಸೊ ಒಂದೇ ಟೈಮಿಗೆ ಎರಡು ಅದು ಅಂತಂದು ಹೇಳ್ಬೋದು. ಒಂದು ರೀತಿ ಚಂದ ಚಲೋ ಅನಿಸ್ತು. ಸೊ ತಂಗಿಗೂ ಹೇಳಿದೆ, ನಾನು ಊರಿಗೆ ಬರಕತ್ತೀನಿ, ನೀನು ಬಾ ಅಂತಂದು. ಸೊ ಆಕಿನೂ ಬಂದ್ಲ ಆ್ಯಂಡ್ ತಮ್ಮನೂ ಬಂದಿದ್ದ. ಎಲ್ಲನೂ ಒಂದು ರೀತಿ ಚಲೋ ಆಯ್ತು ಅಂತಂದು ಹೇಳ್ಬೋದು. ಇನ್ನು ಇಬ್ಬರು ತಮ್ಮರು ಬಂದಿದ್ರೆ ಇನ್ನೂ ಚೆನ್ನಾಗಿ ಅನ್ಸೋದು.
ತಲೆ ಕೂಲದ ಬಾಚ್ಕೋ
ಎಲ್ಲ ಪುಡಿ ಪುಡಿ ಆಗ್ಯಾವ.
ನೋಡ ತಲಿ ಬಾಜನ್ಗೆ ಕೈಯ ಸಿಗನ ತಲಿಗೆ ಹೋಯ್ತಾ.
ಕರ್ಚಿಕಾಯಿ ಪುಡಿ ಪುಡಿ ಆಗ್ಯಾವಲ್ಲ.
ಹಾ, ಪುಡಿ ಪುಡಿ ಆಗ್ಯಾವ ಕರ್ಚಿಕಾಯಿ. ಈ ಸಡಕ್ ತಗೊಂಬರ್ರಂತ.
ಅದಕ್ಕ ಮುಣಗಂಗಿಲ್ಲ ಎಷ್ಟ್ ವಜನ್ ಆದ್ರೂ.
ಹಾ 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 ಎತ್ಕೋ ತೊಗೊಂಬಂದಾರಲ್ ಬೇ ಮಕ್ಕಳ ಒಳಗಿಲ್ಲ. ನಡ್ರಿ ಬರ್ರಿ.
ಹಚ್ಕೊಂಡಾರ ಬರ್ರಿ ಈ ಕಡೆ ಹೊಟ್ಟು.
ನನಗೆ
ನಿನಗೆ ಗೊತ್ತಿಲ್ಲ. ಮಸ್ತ್ ಆತ್ ನೋಡ್ ನಿಂದು.
ಆಕಿ ಮಸ್ತನ ಆತತ್ತ ಯಾವಾಗ್ಲೂ. ನನ್ ಕೊಡಿ ಇಲ್ಲಿ.
ತಾಯಿಲ್ವೇ?
50 ದಿನ ಹಚ್ಕೊಂಡು ದಿನ ಅದಕ್ಕಿತ್ತು ನಂದೆ.
ಇಲ್ಲ. ಮ್ಯಾಗ ಹೋಗೋಣ.
ಪ್ರಸಾದ ಪ್ರಸಾದ ಇರ್ತೈತಿ.
ಹ್ಮ್ ಬಾ.
ಹೋಗೊಮ್ಮೆ ಯಾವಾಗ ಬಂದಿದ್ವಿ ಅಲ್ಲ ಬೇ ಇಲ್ಲಿ? ಹೌದು, ಹೋಮ ಒಂದ್ ವರ್ಷ ಬಂದಿದ್ ನೆನಪೈತಿ ಇಲ್ಲಿ. ಚಂದ ಐತ್ ನೋಡು.
ಬರ್ತೈತೆ ನೋಡಿ ಇಲ್ಲಿ ಟವರ್.
ಮ್ಯಾಲ್ ಬರ್ತಾ ಟವರ್? ಇಲ್ಲಿ ನೆಟ್ವರ್ಕ ಬರಂಗಿಲ್ಲ ನೋಡ್ರಿ ಇಲ್ಲಿ. ಇಲ್ಲಿ ಕುಂದ್ರು ಮಾರಿ ಇಲ್ಲಿ. ಗಾಡಿ ಮ್ಯಾಗ ಬಂದಿ ಮತ್ತು ಅಟ್ರು ಬೈಕಿನ ಮ್ಯಾಗ. ಗಟ್ಟು ಮಗ ಅದನಲ್ಲ ನಿನ್ ಮಗ. ಆ ಗಂಡಿ ಇವತ್ತು ಹಚ್ಕೊಂಡೈತಿ. ತೊಗೊಂಬರ್ತೀನಿ ತುಂಬ ಬಜ್ಜಿ ಅದಾವ ಅಂತ. ಹೋಗಿ ತೊಂಬ ಹೋಗು.
ನೋಡ್ರಿ, ಈಗ ಎಲ್ಲರೂ ಅದೀವಿ, ಬಟ್ ಅಪ್ಪ ಇಲ್ಲ, ಇಬ್ಬರು ತಮ್ಮಾರಿಲ್ಲ, ಎಲ್ಲರೂ ಬರೋಕ್ಕಾಗಂಗಿಲ್ಲ ನೋಡ್ರಿ ಎಲ್ಲ ಕಡೆನೂ. ಯಾಕಂತಂದ್ರೆ ಹಳ್ಳಿ ಕಡೆ ಹೆಂಗಂದ್ರೆ ಹಿಂಗೆ ದನ ಕರ ಹೊಲ ಮನೆ ಹಿಂಗೆಲ್ಲ ಇರ್ತಾವಲ್ಲ, ಸೊ ಅವನ್ನೆಲ್ಲ ಬಿಟ್ಟು ಎಲ್ಲರೂ ಅಷ್ಟ್ರು ಬರೋಕ್ಕಾಗಂಗಿಲ್ಲ. ಹಂಗಾಗಿ ಒಬ್ರಿಲ್ಲ ಒಬ್ರರ ಇರಬೇಕಾಗತ್ತೆ ಮನೆ ಮುಂದೆ, ದನಕರ ಮುಂದೆ. ಸೊ ಹಂಗಾಗಿ ಎಲ್ಲರೂ ಬರೋಕ್ಕಾಗಂಗಿಲ್ಲ. ಆ್ಯಂಡ್ ಇನ್ನು ನಾವು ಎಲ್ಲೇ ಹೋದ್ರೂ ನನ್ನ ಜೋಡಿ ಅನ್ವಿತಾ ಎಲ್ಲಿ ಹೋದರೂ ಇರ್ತಿದ್ಲು. ಬಟ್ ಆಕೆ ಒಬ್ಬಾಕಿ ಈಗ ಮಿಸ್ ಆಗ್ಯಾಳ. ಈ ವಿಡಿಯೋ ನೋಡಿಲ್ಲ ಅಂದ್ರೆ ಇನ್ನೂ ಆಕಿ ಎಷ್ಟೆಲ್ಲ ರಂಪಾಟ ಮಾಡ್ತಾಳ ಏನೋ. ಹೆಂಗಾರ ಅವಾಯ್ಡ್ ಮಾಡಬೇಕು ನೋಡ್ಲಾರ್ದಂಗೆ. ಅಲ್ಲಿ ಹಾಸ್ಟೆಲ್ಗೆ ಹೋದಾಗ ಹೆಂಗಾರ ಅವಾಯ್ಡ್ ಮಾಡ್ಬೋದು, ಬಟ್ ಇಲ್ಲಿ ರಜಕ್ಕೆ ಬರ್ತಾಳಲ್ಲ, ಅವಾಗ ಅವಾಯ್ಡ್ ಮಾಡೋಕ್ಕಾಗಂಗಿಲ್ಲ. ಟಿವಿಯಾಗೆಲ್ಲ ಹಾಕೊಂಡು ನೋಡ್ತಾಳೆ ಆಕಿ, ನನ್ನ ಮಮ್ಮಿ ಏನೇನು ವ್ಲಾಗ್ ಮಾಡ್ಯಾಳ, ಎಲ್ಲೆಲ್ಲಿ ಹೋಗ್ಯಾರ ಏನು ಅಂತಂದು ಎಲ್ಲ ವ್ಲಾಗ್ ಸಿಕ್ಬಿಡ್ತಾವು, ನೋಡ್ತಾಳ. ಅವಾಗ ಸಮಾಧಾನ ಮಾಡು ಡ್ಯೂಟಿ ಸ್ಟಾರ್ಟ್ ಆಗುತ್ತೆ ನೋಡ್ರಿ ನಮ್ದು. ಆ್ಯಕ್ಚುಲಿ ಎಲ್ಲರೂ ಬರೋಕ್ಕಾಗಂಗಿಲ್ಲ, ಅವ್ರದ್ದೇ ಆದಂಥ ಕೆಲಸ ಜವಾಬ್ದಾರಿ ಎಲ್ಲ ಇರ್ತಾವೆ. ಸೊ ಅವ್ರು ಅದನ್ನು ನೋಡ್ಕೋಬೇಕಾಗತ್ತೆ. ಆ್ಯಕ್ಚುಲಿ ನಾನು ಈಗ ಬರ್ತಿರ್ಲಿಲ್ಲ ಹೇಳ್ಬೇಕಂತಂದ್ರೆ, ಅದೇ ಹೇಳಿದ್ರೆ ರಕ್ಷಾಬಂಧನ ಟೈಮಿಗನ ಅರವಿಂದ್ ಸ್ಕೂಲ್ ರಜಾ ಇತ್ತು ಸ್ಯಾಟರ್ಡೆ ಸಂಡೇ. ಸೊ ಹೋಗಿ ಬಂದ್ರಾತು ಅಂಥೇಳಿ ಬಂದೆ. ಎರಡೂ ಆದವು, ಒಂದು ರೀತಿ ಖುಷಿ ಆಯ್ತು ಅಂತಂದು ಹೇಳ್ಬೋದು. ಆ್ಯಂಡ್ ಲಾಸ್ಟ್ ಟೈಮ್ ಈಗ 1.5 ವರ್ಷದಿಂದ ಬಂದಿದ್ವಿ ಮಾಕುಟ್ಟಕ್ಕೆ. ಆಗನೂ ಫ್ಯಾಮಿಲಿ ಸಮೇತ ದ್ಯಾಮವ್ವನ ದುರ್ಗ ಒಂದು ಜಾತ್ರೆ ಮುಗಿಸ್ಕೊಂಡು ಬಂದಿದ್ವಿ ಗಾಡಿ ಎಲ್ಲ ಮಾಡಿಕೊಂಡು. ಬಟ್ ಇಲ್ಲಿ ಬಂದಿರಲಿಲ್ಲ. ಇಲ್ಲಿ ಯಾವಾಗೊಮ್ಮೆ ಸಣ್ಣಕ್ಕಿದ್ದಾಗ ಯಾವಾಗೊಮ್ಮೆ ಬಂದಂಗೆ ನೆನಪು ಬರಾಕತ್ತೈತೆ ನನಗೆ ಆ್ಯಕ್ಚುಲಿ. ಸೊ ನಾನು ಭಾಳ ಸಣ್ಣಕ್ಕಿದ್ದೆ, ಹಸ್ಬೆಂಡನು ಬಂದಿದ್ರು, ಅವ್ವ ಇನ್ನು ಯಾರ್ಯಾರ ಬಂದಿದ್ರಪ್ಪ, ಬಂಡಿ ಮಾಡ್ಕೊಂಡೇನ ಬಂದಿದ್ವಿ ಅಂತ ಅಂದು ಅನ್ಸುತ್ತೆ ಹಸ್ಬೆಂಡ್ ಊರಿಂದ. ಒಂದು ಸ್ವಲ್ಪ ಅಷ್ಟ ನೆನಪು ಬಂದಂಗೆ ಆಕತೈತಿ. ಸೊ ಅವಾಗ ಈ ಪ್ಲೇಸ್ನ್ಯಾಗ ಬಂದು ನಿಂತಂಗೆ ನನಗೆ ಸ್ವಲ್ಪ ನೆನಪು ಬಂತು ನೋಡ್ರಿ. ಆಗ ಬಂದಕ್ಕಿ ಈಗ ಬಂದೇನಿ. ಎಲ್ಲರೂ ಏನು ಮಾಡ್ತಾರ ಅಂತಂದ್ರೆ, ಬಂದಾರು ಅಲ್ಲೇ ಕೆಳಗೆ ಬಂದು ಕೆಳಗೆ ಅಲ್ಲೇ ಹೊಂಡದಾಗ ಜಳಕ ಗಿಳಕ ಮಾಡ್ಕೊಂಡು, ದೇವ್ರ ದರ್ಶನ ಮಾಡ್ಕೊಂಡು, ಪ್ರಸಾದ ಇತ್ತಂದ್ರೆ ಪ್ರಸಾದ ತೊಗೊಂಡು, ಹಂಗೆ ಅಲ್ಲೇ ಕೆಳಗೆ ಕುಂತು ಉಣ್ಣೋದಿದ್ರೆ ಉಂಡು ಹಿಂಗೆ ಹೋಗ್ಬಿಡ್ತಾರೆ. ಮ್ಯಾಲೆ ಬರೋದು ಜನ ಕಡಿಮೆ ಅಂತಲೇ ಹೇಳ್ಬೋದು.
ನೋಡಕ್ಕೆ ನೀರು ಮಡ್ಲಿ ಹಂಗೆತ್ತ.
ಚುಮ್ಮರಿ ಮಧ್ಯಾಹ್ನದ ಅಂಗಡಿ ತರ್ಬೇಕು ನಾವು. ಚಲೋ ಎಲ್ಲಿ ಕೊಟ್ಟಾರ ಅವ್ರ ಅಂಗಡಿ ಒಂದು, ಅವ್ರ ಅಂಗಡಿ ಒಂದು, ಹಿಂಗೆ ತಗೊಂತೀನಿ.
ಬಜ್ಜಿ ಬಂದವು, ಬಿಸಿ ಬಿಸಿ ಬಜ್ಜಿ ಬಂದು. ಬಿಸಿ ತಂದೇನ ಆರೆ ತಂದಿ? ಆರ್ಯಾವ.
ನಾ ತಿಂತೀನಿ ಫಸ್ಟಿಗೆ. ಅಯ್ಯೋ, ಸುಟ್ಟಾವ ಯವ್ವ. ನಾ ಕೊಡ್ತೀನಿ ಫಸ್ಟಿಗೆ.
ಸಾಕಷ್ಟ.
ಸುಳುವ ಪಗುಟ್ರು ಏನಾಗತ್ತವು?
ತಗೋಬೇ ಯಾವ ಹಾಕಿ ಎಲ್ಲರಿಗೂ.
ಹಾಕಿ ಸುಡ್ತಾವ ಅವು.
ಸುಡ್ತಾವಂತ ಬಜ್ಜಿ.
ಅರವಿನ.
ಅಯ್ಯೋ, ಕೊಡು. ಸುಡ್ತಾವ ಬೇವ.
ಅಮ್ಮ ಅಮ್ಮ, ಸುಡ್ತೈತಿ ಬೇ ಯಾವ, ಸುಡ್ತೈತಿ.
ಸುಡ್ತತಿ ಚಿನ್ನ.
ನೋಡಲ್ಲಿ ಮಕ್ಕ ನೋಡಕ್ಕಿದು.
ಸುಡ್ತತಿ ಹಾ.
ಆರು ಆರು ಬಾಯಿ ಗಿಡ.
100 ರೂಪಾಯಿ ದಾಸ ಏನ?
100 ರೂಪಾಯ್ದ ಇವು ಬಜ್ಜಿ.
10 ರೂಪಾಯಿ ಬೇರೆ ಕಡೆ ತಗೊಂಡ್ಬರ್ಬೇಕಿತ್ತು.
ಅಂದ್ರೆ ಭಾಳ ಬರ್ತಿದ್ದು ನಾ.
ಹಾಕ್ರಿ ನಂಗೆ ಇನ್ನೂ.
10 ಪ್ಯಾಕೆಟ್ ಕಟ್ಬೇಕಲ್ಲ ಅವ್ರು 100 ರೂಪಾಯ್ದ ಅಂದ್ರ.
ಏನಿದಾವ ಕಮ್ಮಿ ಅದಾವ.
100 ರೂಪಾಯಿ ಅವ.
ತಗೋ ಒಂದ್ ರೊಕ್ಕ. ಆಡ್ಸಿಡು ಯಾವ ಸುಡ್ತೈತಿ.
ಹಾಕೋ.
ಜೋಕಾಲಿ ಆಡಕತ್ತಿರಲ್ಲ. ಹಿಡ್ಕೊಲೆ.
ಆಕಿ ಬಂತು ಅಂತಳೋಡ ಒಂದು ತೆಳ್ಳದು.
ಯಾವ್ದು ಕಲಿಯತ್ತ ಹಾಕಿ ಒಂದಾಯ್ತು ಗೊತ್ತ ಹಾಕಿ.
ಆಕಿಗೆ ಆಡಕ ಬರಲ್ಲ.
ನಾಡ್ಬೇಕು ಸರಿ.
ಮ್ಯಾಕತ್ತೆ ಹಿಡ್ಕೊ ನೀನು. ನೀ ಎತ್ತರದ ಏನ್ ಮ್ಯಾಕತ್ತ ಹಿಡ್ಕೋಬೇಕು. ಅಯ್ಯೋ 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 ಅಯ್ಯೋ.
ಆಗೋದಿಲ್ಲ.
ತೋ, ನಾನು ಆಡ್ತೀನಿ.
ಏ ಹಿಡ್ಕೊ.
ಕೈ ಜರಿತೈತಿ. ಹಾ, ಹತ್ತಾಗಿದೆ ಬಾ. ಹಾ, ಆಡ. ಹಾ, ಕೈ ಜರಿತೈತಿ ನನಗ. ಹಾ, ಒಲು ಅಕ್ಕಿವಲ್ಲ, ಹಗರಿದ್ದಾರ ಆಡ್ತಾರ. ಯಾರ್ದು? ನಂದ? ನೋಡ್ರಿ, ನಮ್ಮ ಅವ್ವ ಆಡಕತ್ಲಿ ಈಗ ಜೊಕಲಿ. ಇನ್ನೊಂದು ಟ್ರೈ ಮಾಡ್ತೀನಿ ನಡೀಲಿ. ಹ್ಮ್. ಮಿತ್ರ ಆಡ್ತಾಳ. ಹತ್ತು ಹತ್ತು ಅಂತ.
ಇದ ಅರ್ಬಿ ಮೇಲೆ ಹೋಗು.
ಇದ ಮಕ್ಕಳ ಬಾ. ನೀವೇ ಏನ್ ತೆಗೀನ ಗಂಟು ಇತ ಮಕ್ಕ ಬರ್ರ. ಚೆನ್ನಿ ಮಾಕುಟ ನೋಡಿದಿ?
ಹ್ಮ್.
ಹಾ ಚೆನ್ನಿ.
ಹಾ, ಮಣಗಿಸಿದ್ವಲ್ಲ ಆಕಿನ್ನು.
ಆಕಿನೂ ಹೊಂಡದಾಗ ಜಳಕ ಮಾಡಿಲ್ಲಲ್ಲ. ಬರ್ರಿ ಬರ್ರಿ. ಇಲ್ಲ, ಏನ್ ಮನ್ಯಾಗಿದ್ದ ಬುತ್ತಿ ಮಾಡ್ಕೊಂಬಂದ್ ಉಣ್ಣಾಕತ್ತಾರ. ಏನು ಪ್ರಸಾದ ಐತೆ? ಮಾಕುಟದ ಪ್ರಸಾದ ತಗೊಂಡ್ ಬರ್ರಿ ಫ್ರೆಂಡ್, ಪ್ರಸಾದ ಐತಿ.
ಅಜ್ಜಿಕಲ್ಲ ಹೋಗು. ತೋ.
ನೋಡ್ರಿ ಫ್ರೆಂಡ್ಸ್, ನಾನು ಮತ್ತೆ ತಂಗಿಯರ್ ಅಷ್ಟೇ ಬಂದೀವಿ, ತಮ್ಮ ಒಲ್ಲೆ ಅಂದ. ನೋಡ, ಐಸ್ ಕ್ರೀಮ್ ಕೊಡ್ಸ್ಕೊಂಬಂದ, ಅದಕ್ಕ ಹೋಗಿನ ತಗೋ ಹಿಡಿಯಪ್ಪ, ಇಡಿ ನೀನ.
ಯಾವ ಉಪ್ಪು ತಂದ್ ಯಾವಿ?
ಅಲ್ಲ, ಅಜ್ಜಿಗೆ ಕೊಟ್ಟು ಹೋಗ್ರಿ ರೊಕ್ಕ ಕಾಯ್ದು. ಆ ಕೈ ಹಿಡ್ಕೋ.
ನಂದು 70 ರೂಪಾಯಿ ಮುರ್ಕೊಂಡ್ 30 ರೂಪಾಯಿ.
ಸ್ವಲ್ಪ.
ತಿನ್ನ ಬಿಡು, ಬೇಡ.
ಇಲ್ಲ,
ಗಾಡಿ ಬರೋರು ಯಾರ್ಯಾರು?
ನಾವ ಗಾಡಿ ಬರೋದು. ದೌಡು, ನಂಗೆ ಟೈಮ್ ಆಗತ್ತ.
ನಾ ಇನ್ನೂ ಲೇಟ್ ಮಾಡಿ ಹಾಕಿನಿ ಈಗ ಇನ್ನ ಈಗ ಆದ್ರ.
ಹ್ಮ್ ಇನ್ನು ದೀಡ್ ತಾಸು ಐತಿ ನನ್ನ ಟೈಮು.
ಹಾ. ಹಾ, ಆಗಲ್ಲ ಈಗ ಅವಸರ ಮಾಡಕತ್ತ.
ಏನಿಲ್ಲ, ಈಗ ಇನ್ನ ದೀಡ್ ತಾಸು ಐತಿ.
ನಾ ಏನ್ ಮಾಡ್ಲಿ? ಅದಕ್ ನಾ ಏನ್ ಮಾಡ್ಲಿ?
ಇನ್ನ ಒಂದ್ ತಾಸು ಐತಿ.
ಒಂದ್ ಗಂಟೆ ಆತು. ನಾ ಏನು ಮಾಡ್ಲಿ ಅದಕ್ಕ?
ಮಾಕೊಟ್ ನೋಡ್ಕೊಂಡ್ ನಮ್ಮ ಸವಾರಿ ಮನೆ ಕಡೆ ಹೊಣತ್ ನೋಡ್ರಿ ಈಗ.
ಬ್ಯಾಗ್ ಇಟ್ಕೊಂಡ್ರ ಕೈಯಾಗ
ಅಯ್ಯ, ಆಕಿ ಮ್ಯಾಗ ಹೊಚ್ಕೊಂಡ್ ಬಂದಿದ್ವಲ್ಲ ನಾವ್ ಇದ್ರ ಅಕ್ಕಿಗೆ.
ಒಂದ್ 10 ರೂಪಾಯಿ ಚೇಂಜ್ ಇರ್ಲಿ ಬಿಡು ಈಗ.
ಇದ್ರಾಗ ಐತಿನ, ಅದ್ರಾಗ ಐತಿ ಐತಿ ನನ್ ಬ್ಯಾಗ್ನಾಗ ಇರ್ಬೇಕು.
ಹಾ, ಗಾಡಿ ಮೇ ಬರೋಣ. ಹಚ್ಚನಿ.
ವಾಚೊಂದ್ ಬಿಡೋದ್ ಆಕಿದು ಡ್ಯೂಟಿ ಅದ ಅಂದ್ರ.
ಆಕೆ ಒಚ್ಕೊಳೋದು ಎಲ್ಲಿಟ್ರ ಏನ?
ನನ್ ಬ್ಯಾಗ್ನಾಗ ಐತಿ.
ಎಸ್, ಮಕ್ಕಳದಿಂದ ಬರೋಣ ಬ್ಯಾಗೆಲ್ಲ ರೆಡಿ ಮಾಡ್ಕೊಂಡ್ವಿ. ರಿಟರ್ನ್ ಬೆಳಗಾವಿಗೆ ಹೋಗಕ್ಕೆ ರೆಡಿ ಮಾಡಿಟ್ಟು ಇನ್ನು ನಾವಂತೂ ರೆಡಿನೇ ಆಗಿದ್ವಿ ಬಿಡ್ರಿ. ಸೊ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇನ್ನೊಂದು ಅರ್ಧ ತಾಸು ಮುಕ್ಕಾಲಾರ ಟೈಮ್ ಇತ್ತು. ಸೊ ಒಂದು ಸ್ವಲ್ಪ ತಲೆನೋವು ಬಂದಂಗೂ ಆಗಾಕತ್ತೈತಿ ನಂಗೆ ಯಾಕೆ. ಸೊ ಮಲ್ಕೊಂಡು ಒಂದು ಸ್ವಲ್ಪ ಅಂದ್ರೆ ಸರಿಯಾಗಿ ನಿದ್ದೆದು ಆಗಿರಂಗಿಲ್ಲ ಫ್ರೆಂಡ್ಸ್, ಹಿಂಗೆ ಟ್ರಾವೆಲ್ ಅದು ಮಾಡುವಾಗ. ಹಾಗಾಗಿ ಅದಕ್ಕೆ ಆಗ್ತಿರ್ಬೋದನ ಅಂತಂದು ಒಂದು ಅರ್ಧ ತಾಸು ಮಲ್ಕೊಂಡ್ರಾಯ್ತು ಅಂಥೇಳಿ ಮಲ್ಕೊಂಡೆ. ಹಂಗಿದ್ರು ತಮ್ಮನೂ ಅದನ್ನೆಲ್ಲ ಅವನ ಬೈಕ್ ಮ್ಯಾಗ ಕರ್ಕೊಂಡೋಗಿ ಬಿಡ್ತಾನ. ಬಸ್ಸಿಗಾದ್ರೆ ಸ್ವಲ್ಪ ಜಲ್ದಿ ಹೋಗ್ಬೇಕಾಗತ್ತ. ಸೊ ಅಲ್ಲಿಂದ ಎಲ್ಲರೂ ಬರೋಣ ಮಲ್ಕೊಂಡ ಬಿಟ್ರು ನೋಡ್ರಿ. ಅವನು ಬಂದು ಆಕಿನೂ ಮಲ್ಕೊಂಡ್ಬಿಟ್ಟಿದ್ಲು. ಈಗ ಎದ್ದು ನನ್ಗೆ ಉಂಡಿ ಎಲ್ಲ ಕಟ್ಟಾಕಂತಾಳ. ಉಂಡಿ ಕರ್ಚಿಕಾಯಿ ಬ್ಯಾಡ ಅಂದ್ರು ಕೇಳೋಳು, ಕಟ್ಟಾಕಂತಾಳ.
ಎಬ್ಸ್ಕೊಂಬ ಅವನ್ನ. ಅಪ್ಪ ನೋಡು ಕುಂತಾರೆ ತುಗುಡ್ಸಕತ್ತಾನ. ಮುಕ್ಕೊಂದನ ಮುಖ ಯಪ್ಪ.
ತಂಗಿತು ತಂಗಿತು.
ತಂಗಿದಾಳಲ್ಲೇ ನಿದ್ದಿಗನ ಹಂಗ ತುಗುಡ್ಸ್ಕೊಂತ. ಅಯ್ಯ, ನೀನ್ ಬರೀ ಇಲ್ಲೇ ಮನ್ಯಾಗಿದ್ದ ಕೊಳಕ್ ಹೋಗೋಣ ಮುಕ್ಕೊಂದು ಗಡಿ ಮಗ ಆರಾಮ್ ದೊಡ್ಡ ಮುಕ್ಕೊಂದ ಬಿಡ್ತಾವ. ಹಿಂಗೆ ಹೊತ್ಕೊಂಡಿರ್ತೆ ಮುಂಡಿ ಮೇಲೆ ಮಲ್ಕೊಂಡ ಬಿಡ್ತಾಳ ಆಕಿ.
ನಿದ್ದೆ ಹತ್ತತ್ತ.
ನಾವ್ ನಿನ್ನೆ ಅಲ್ಲಿಂದ ಬಂದ್ವಲ್ಲ, ಮುಕ್ಕೊಂದಿಲ್ಲಕ್ಕಿ ಗಡ್ಮ್ಯಾಗ.
ಗಾಳಿಗೆ. ಹಾಂ, ಹೌದನ?
ಉಂಡಿ ಇಟ್ಟಿಲ್ಲ ಅದ್ರಾಗ.
ಉಂಡಿ.
ಮತ್ತು ಒಂಚೂರು ಉಂಡಿ ಕಟ್ಕೊಂಡೋಗಿದ್ರೆ ಮತ್ತಿಂದು ಅಲ್ಲೇ ಅದಕ್ಕೆ.
ಉಂಡಿ ಏನು ಬೇಡ.
ಎಲ್ಲಿ ತಿಂದೀವಿ? ಅಲ್ಲಿ ತಿಂದಿಲ್ಲ ಉಂಡಿ.
ಚೀಲ ನಾನು ಮತ್ತು ಚನ್ಬಸ ಅನ್ನಗಸು.
ಇವು ಅವಾಗ ಕಟ್ಟ, ನಮಗೇನು ಬೇಡ.
ಚನ್ಬಸ ಬೇಡ್ತಾನ ಅಲ್ಲಿ.
ನಮ್ಗೇನು ನಾವೇನು ತಿನ್ನಂಗಿಲ್ಲ ಅಲ್ಲಿ, ಮಾಮನೂ
ಹಿಂಗಾಗಿ ಮುರ್ದ ಈಗ ಮುರಿದು ಕಟ್ಲೆ.
ಹೋಗ ಕರ್ಚಿಕಾಯಿ.
ತಿನ್ನಂಗಿಲ್ಲ.
ಅಲ್ಲ, ಮುರಿದು ಕಟ್ಲೆ ಈಗ ನೀನು.
ಹಿಂಗೆ ಕಟ್ಟ ನೀನು ನೋಡಿ, ನಾನು ಬ್ಯಾಡ ಅನ್ನಕತ್ತೀನಿ ನಾನು.
ಹಂಗಲ್ಲ, ಗಿಟಗೈತಿ ನೋಡು.
ಹ್ಞೂ, ತೋ ಈ ಚೀಲ.
ಎದ್ರಾಗ ಇಟ್ಕೋಬೇಕು, ಒಂದೇ ಬ್ಯಾಗ್ ತೊಗೊಂಬಂದೀವಿ.
ಯಾಕ್ರಿಲ್ಲ?
ಒಟ್ಟ ಆರ್ಡ್ರ್ ಮಾಡಿ ತರಿಸ್ಬೇಡ ನೀವು.
ನಾ ಆರ್ಡರ್ ಮಾಡಿ ತರ್ಸೆ.
ಯವ್, ಎಲ್ಲರೂ ಹಂಗೆ ಇರಂಗಿಲ್ಲ, ಒಬ್ಬೊಬ್ರ ಅಟ್ಟ. ಆಕಿ ಹೋಗಿ ಹೋಗಿ ಎಂತಲ್ಲಿ ಹೋಗಿ ತೊಗೊಂಡಾಳ ನೋಡು. ನಾನು ಇನ್ನೂ ಒಂದು ಮಟ್ಟಿಗೆ ಬೇಷ್ ಅಂದಕ್ಕಿ.
<laughs> ಶುಕ್ರವಾರ ಪೂಜೆಕ
ಬರ್ಲವ.
ಸುಗರ್ ಪೂಜೆ.
ನಾಳೆ ಶುಕ್ರವಾರ ಬರೋ ಶುಕ್ರವಾರ.
ಮೊನ್ನೆ ನಿನ್ನ ಹೋತಲ್ಲ, ಅದೇ ಯಾವ್ದು ಮತ್ತೆ? ಎರಡನೇದ ಒಂದನೇದ?
ಶುಕ್ರವಾರ ಬಾ ಬೇ, ಬೆಸ್ತಾರ ಸಂಜಿಗೆ ಬಾ.
ಇದ ಶುಕ್ರವಾರ.
ಅಲ್ಲ, ಮುಂದಿನ.
ಮುಂದಿನ ಶುಕ್ರವಾರ.
ಬಾ ಇಲ್ಲಿ.
ನಿನ್ನ ನಿದ್ದೆ ಐತೆ ನಾಕಿದ.
ಬಾ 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 ಇಲ್ಲಿ. ಐದು.
ಇಲ್ಲ, ನಿನ್ನ ಕಡೆನೂ ಬರಲಿ ಈಗಕ್ಕೆ. ಇನ್ನ ನಿದ್ದೆ ಐತೆ ಅಕ್ಕಿದ, ಅರ್ಧಂಬರ್ಧ ಆಗೈತೆ ಅಕ್ಕಿ ನಿದ್ದೆ.
ಬಾ ಹೋಗುಂ ಬಾ, ಹೋಗುಂ ಬಾ, ಹೇಳು ಬಾ. ಹೋಗು ಬಾ, ಹೋಗು. ಹಿಂಗಿಟ್ಟನ ಹಿಂಗೆ.
ಇವು ಅಳು ಐತೆ ಅಕ್ಕಿಗೆ. ಏನು ಬೇಡ ಸರ್, ಈಗ ನಂಗೆ ಶಡು ಬಂದ ಸರ್, ನಂಗೇನು ಬೇಡ.
ಬಾ ಬಾ.
ಎಲ್ಲರೂ ಮಾಕುಟ್ಕ ಹೋಗಿ ಬಂದು ಈಗ ಹೂವು ಇಟ್ಕೊಳೋದು.
ನೋಡೇ ಇಲ್ಲ.
ಹೆಚ್ಚಪ್ಪ ಇದನ್ನ.
ಮಾಕುಟ್ಕ ಹೋದಾಗ ಇಟ್ಕೋಬೇಕಂತ ತೊಗೊಂಬಂದು.
ಏನ್ ಐತೆ?
ಏ ಸ್ವಲ್ಪ ನಿಂತೈತ್ ಬರ್ರಿ, ಮಳಿ ಹೋಗುನು, ಟವತ್ತಾಗತ್ ನನಗೆ. ಒಂದು ಮುಖಲ್ ಅವ್ರಷ್ಟ ಉಳಿತದ.
ಇಂಥ ದಾರನ ಹಾಕ್ಯಾರ ಹಾಕಿ ಮತ್ತೆ.
ತೋರಪ್ಪ ನಿಂದೆಲ್ಲ ಫೋನ್.
ಅಜ್ಜಿ ಕೆಲಸ ಮಾಡದ್ರಿ. ಅಜ್ಜಿ ಹೂ ಚಿಕ್ಕಮ್ಮರು ಮಾಮನ ಮಾಡ.
ತಾತಕ ನನಗೆ ಫೋನ್.
ಒಂದಿದು.
ಏನು?
ತಗೊಂಡು ಫೋನ್.
ಇಲ್ಲ ಇಲ್ಲ, ಹೋಗೋಣ ಹೋಗೋಣ ಹೋಗೋಣ.
ಬಾ. ನಾವು
ಅರವಿಂದ್ ಸಮಾಡ.
ಚಿನ್ನ.
ಅಜ್ಜಿ ಬಾ ಇಲ್ಲಿ ನೋಡು.
ಬಾ.
ಅಜ್ಜಿ ಜೊತೆ ಹೋಗು. ಹಿಂಗ್ ಕ್ಯಾಪ್.
ಬುರ್ರ ಹೋಗೋಣ ಬಾ, ಬುರ್ರ ಬಾ ಚಿನ್ನಿ.
ಹಾಕಿಗೆ. ಬಾ.
ಬುರ್ರ ಹೋಗೋಣ.
ಹಾಕೋಣ.
ಕೊಡು, ಕಾಲ್ ಕೊಡು.
ಇಲ್ಲಿ ಹೇಳು, ಇಲ್ಲಿ.
ಬಾ, ತಾತನ ಕೆಲಸ ಮಾಡ್ತೇನು?
ತಾತನ್ ಕೆಲಸ ಮಾಡಿ.
ಬೇಡ ಬೇಡ ಬೇಡ.
ಏ ಅಕ್ಕ, ಕಾಲ್ ಕೊಡ್ಬಾ.
ಬಾರ ಯಾವ. ಆ ಬ್ಯಾಗ್ ಕೊಡ್ರಿ.
ಬ್ಯಾಗ್ ಕೊಡಪ್ಪ ಚಿಕ್ಕಮ್ಮ.
ಕಾಲ್ ಕೊಡ್ಬೇಕಿತ್ತವ.
ನಾನೇನು ಏನು ಏನಿಲ್ಲ.
ಮಾಡಿಲ್ಲನ? ಅಳಕತ್ತ ಆಕಿಗೆ ಸೆಡು ಬಂದೈತಿ.
ನೋಡಲ್ಲಿ ಕೆಂಪಾಗೈತಿ ನೋಡು.
ಕೆಂಪಾಗೈತೆ. ಮಳಿ ಸಣ್ಣ ಹನಿ ಛತ್ರಿ ತರಬೇಕಿತ್ತು ಬೇ ಅವ್ವ.
ಛತ್ರಿ ಇಲ್ಲ ಮನ್ಯಾಗ. ದೊಡ್ಡದೊಂದ ಐತಿ.
ಅದು ದೊಡ್ಡ ಛತ್ರಿನ ಹಾಕಿತ್ತಲ್ಲ ಅಷ್ಟು ನಮ್ಗೆ.
ಬ್ಯಾಗ್ ತಗೋರಪ್ಪ ಮುಂದ.
ಹಂಗಲ್ಲ, ಆ ಬ್ಯಾಗ ಇಡು ಬುಡಕ, ಇದನ್ ಮ್ಯಾಗ ಇಡು. ಅದನ್ ಕೈಯಾಗ ಇಟ್ಕೋರಿ, ವಾ ಜಿಲ್ಲದವು. ಅಕ್ಕನ ಕೈಯಾಗ ಇಟ್ಕೊ ನಿನ್ನ.
ಹತ್ತರ ಮುಂದೆ ಹತ್ತ ನೀನು.
ಮುಂದೆ ಆಗಿಲ್ಲ, ಇಂದ ಮೂರು ಮಂದಿ.
ಇಲ್ಲ, ನಮ್ಮ ಮಾಮನ್ ತಲೆ ಮ್ಯಾಗ ಕುಂದ್ರು.
ಆಕೆಲ್ ಮುಂದೆ ಕುಂದ್ರತಾ?
ಹಿಡ್ಕೋ.
ಬ್ಯಾಡ ತಗೋ, ಹೊಟ್ಟೈತಿ ಇಲ್ಲ.
ಎಣ್ಣಿಲ್ಲ ಹತ್ರ ಬೇ ಅದ್ರ ಗಾಡ್ಯಾಗ ಗಾಡಿ ಚಲೋ ಮಾಡೈತಿ.
ಎಣ್ಣಿಲ್ಲ ಅಂತ ನಡಿ ಗಾಡ್ಯಾಗ. ಬಡ ಬಡ ಹತ್ತು.
ಹಂಗಲ್ಲ, ಗಾವಗಲ್ಲ. ಅವ್ ಮ್ಯಾಕ್ ಬಂದೀನಿ ಮುಂದ ಅಂತ ಕಾಲ್ ತೆಗಿಯಪ್ಪ.
ಹೌದಾ? ಹೌದಾ?
ಮುಂದಕ್ಕತ್ತ ಸಗಿರಿ.
ಅದನ್ನ ಹಿಂದಕ್ಕೋ ನಿನ್ ಬ್ಯಾಗ್ ನಿನ್ ಹಿಂದಕ್ಕೋ.
ಇಲ್ಲ.
ಹಾ, ಅಂದ್ರ ಗಾವಗತ್ತ.
ಇನ್ನೊಟ್ಟು ಮುಂದಕ್ಕೆ ಸಗಿರಿ.
ನನ್ ಜಾಗನ ಇಲ್ಲ.
ಗಾಡ್ಯಾಗ ಏನಿಲ್ಲ ಅಂತ.
ಒಂದ್ ಯಾವ್ದ್ರ ಒಂದ್ ಬ್ಯಾಗ್ ಕೊಡು.
ಬಲ್ಲ.
ಯಾವ?
ಯಾವ್ದ್ರ ಒಂದ್ ಬ್ಯಾಗ್ ಕೊಡು. ನೀನ್ ಹೆಂಗ್ ಇಡ್ತಾರೆ ಕೊಡ್ಕೊಡ್ಲೆ.
ಎಸ್, ಈಗ ನೋಡ್ರಿ ಬದಾಮಿಗೆ ಬಂದಿಂದನ ಈಗ ಡೈರೆಕ್ಟ್ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ತಂಗಿ ಹಸ್ಬೆಂಡ್ ಬಂದಾರ, ತಂಗಿನ ಕರ್ಕೊಂಡು ಹೋಗಾಕ ಬದಾಮಿ. ಮತ್ತು ಹೆಂಗಿದ್ರು ಅಣ್ಣ ನಿನ್ನ ಬದಾಮಿ ಕಳ್ಸಕ್ಕೆ ಬರಕತ್ತಾನ, ನಾನು ಹೋಗ್ಬಿಡ್ತೀನಿ ಅಂತಂದು ಆಕಿನೂ ಹೊಂಟು ನಿಂತ್ಲು ನನ್ನ ಜೋಡಿನ. ಮತ್ತು ನಾಳೆಗೆಲ್ಲ ಹೋಗಲಿ, ಮತ್ತು ಅಣ್ಣ ನನ್ನ ಕಳ್ಸಕ್ಕೆ ಬರ್ಬೇಕಾಗತ್ತೆ, ಹೊಳ ಹೊಳ ಅಡ್ಡಾಡ್ಬೇಕಾಗತ್ತೆ. ಈಗ ಹೆಂಗಿದ್ರು ನೀ ಬದಾಮಿ ಮಠ ಹೊಂಟಿ, ನಿನ್ನ ಜೋಡಿನ ಬಂದ್ಬಿಡ್ತೀನಿ, ನಾನು ಹೋಗ್ಬಿಡ್ತೀನಿ ಅಂತಂದು. ಅದು ನಾವು ಮನೆ ಬಿಡೋ ಟೈಮಿಗೆ ನಮ್ಮ ಮಳೆ ಜೋರೊಂದು ಹತ್ತಿ ಬಿಡುತ್ತೋ, ಇನ್ನು ಹೆಂಗೆ ಹೋಗೋದಪ್ಪ ಇನ್ನು ಬೈಕ್ ಮ್ಯಾಗ ಎಲ್ಲರೂ ಅಂತಂದು ಅದೊಂದು ತಲೆಬೇನೆ ಹಿಡ್ದಿತ್ತು. ಇನ್ನೂ ಟೈಮ್ ಐತಲ್ಲ, ಚಿಂತೆ ಯಾಕೆ ಮಾಡ್ತೀನಿ, ಎಲ್ಲ ಕರ್ಕೊಂಡೋಗ್ಬಿಡ್ತೀನಿ ಅಂತಂದ ತಮ್ಮ. ಸೊ ಇನ್ನೊಂದು ಮುಕ್ಕಾಲು ಅವರ್ ಇತ್ತು ನೋಡ್ರಿ. ಅಪ್ಪ ಒಂದು ನೀ ನಾಳೆ ಹೋಗಕ್ಕಂತ ಹೇಳ್ದೆ ನೀನು, ಅಕ್ಕ ಇವತ್ತು ಹೋಗ್ಲಿ ಅಂತಂದ ಅಪ್ಪ. ಇಲ್ಲ, ನಾ ಇವತ್ತು ಹೋಗ್ತೀನಿ, ಮತ್ತೆ ಎಲ್ಲಿ ಹೊಳಮಳ ಅಡ್ಡಾಡಬೇಕಾಗತ್ತ ಅನ್ನ ಅಂತಂದು. ಆಕಿನೂ ಹೆಂಗಿದ್ರು ಸ್ವಲ್ಪ ಮಳೆ ನಿಂತಿತ್ತು. ಸೊ ಆಗ ಬಂದು ನೋಡ್ರಿ, ಮುಕ್ಕಾಲಾರು ಟೈಮ್ ಇತ್ತಿನ್ನ ಬಸ್ ಬರಕ. ಬಂದ ತಕ್ಷಣ ಕೇಳಿದೆ, ಬಸ್ ಹೋಗೈತು ಐತು ಅಂತೇಳಿ. ಕರೆಕ್ಟಾಗಿ 4 ಗಂಟೆಗೆ ಬದಾಮಿಗೆ ಬಂದೆ ನೋಡ್ರಿ. ಸೊ ಬಸ್ ಈಗ ಬರ್ತೈತೆ ಅಂತಂದು ಹೇಳಿದ್ರು. ನೋಡಿದ್ರೆ ಬಸ್ ಆಲ್ರೆಡಿ ಬಂದು ನಿಂತು ಬಿಟ್ಟೈತಿ, ಅದು ಬೇರೆ ಸ್ಟ್ಯಾಂಡ ನಿಂತೈತಿ. ನಾನು ಇನ್ನೂ ಬಸ್ ಬಂದಿಲ್ಲ ಅಂತಂದು ಹಂಗೆ ಕುಂತೀನಿ. ತಂಗಿ ನೋಡಿ ಆಗ ಹೇಳಿದ್ಲು, ಅಯ್ಯೋ ಬಸ್ ನಿಂತೈತೆ ಹಂಗೆ ಕುಂತೀವಲ್ಲ ಅಂತಂದು.
ಬೆಳಗಾಕ್ ಹೋಗೋಣ, ಬರ್ತೀಯ?
ಬಾಯ್ ಬಾಯ್ ಮಾಡು.
ಏನ್ ನೋಡ್ತಿ?
ಹತ್ಬೇಕಂತ ಕುಂದ್ರಬೇಕಂತ ಅದ್ರಾಗ.
ಎದ್ರಾಗ ಬಸ್ನಾಗ ಕುಂದ್ರು.
ಅಳಕತ್ತ ಅಲ್ಲಿ ತಳ ನಿಂತ್ರ.
ಹಾ.
ಹತ್ತು ಹತ್ತು ಅಂತೇಳಿ.
ಹತ್ತಿದ್ ನೋಡ್ ಚಿನ್ನಿ, ಚಿನ್ನಿ ಹತ್ತಿರಿ. ಬರ್ತಿ ಬೆಳಗಾಕ? ಹೋಗುಂಬ ಬುರ್ರ ಬುರ್ರ ಹೋಗೋಣ. ಬಾಯ್ ಚಿನ್ನಿ, ಟಾಟಾ.
ತಂಗಿ ಏನಾರ ಬಸ್ ನೋಡಿಲ್ಲ ಅಂದಿದ್ರೆ ನಿಜ ಈ ಬಸ್ ಮಿಸ್ ಆಗಿಬಿಡ್ತಿತ್ತು ಫ್ರೆಂಡ್ಸ್. ಹೇಳ್ಬೇಕು ಅಂತಂದ್ರೆ ಇನ್ನೂ ಬಸ್ ಬಂದಿಲ್ಲ ಅಂತಂದು ಹಂಗೆ ಬಸ್ ಸ್ಟ್ಯಾಂಡ್ನಾಗ ಕುಂತೇವಿ. ಅಂದ್ರೆ ಬೇರೆ ಸ್ಟ್ಯಾಂಡ್ನಾಗ ನಿಂದ್ರಿಸಿದ್ರು. ಪ್ರತಿ ಸಲ ಏನು ಬಂದು ನಿಂದಿರುತ್ತಲ್ಲ ಬಸ್, ಆ ಪ್ಲೇಸ್ ಒಳಗೆ ನಿಂತಿದ್ದಿಲ್ಲ ಇದು. ಹುಬ್ಬಳ್ಳಿಗೆ ಹೋಗೋ ಬಸ್ ನಿಲ್ಲೋ ಜಾಗದೊಳಗೆ ನಿಂತಿತ್ತು. ಹಾಗಾಗಿ ನಾನು ಹುಬ್ಬಳ್ಳಿಗೆ ಇರ್ಬೇಕು ಬಿಡು ಅಂತಂದು ಇದು ಮಾಡಿ, ಆದರೂ ಒಂದ್ಸಲ ಬಸ್ ನೋಡಿದೆ ನಾನು. ಆ ಕಡೆ ಏನೋ ಕವರ್ ಮಾಡಿದ್ರು, ಮುಚ್ಚಿದ್ರು, ಹಾಗಾಗಿ ಬೋರ್ಡ್ ಕಾಣಿಸ್ಲಿಲ್ಲ ನನಗೆ. ಸೊ ಇಲ್ಲಾಂದ್ರೆ ಬಸ್ ಮಿಸ್ ಆಗಿ, ಇಲ್ಲಾಂದ್ರೆ 5 ಗಂಟೆ ಬಸ್ಸಿಗೆ ಹೋಗ್ಬೇಕಾಗ್ತಿತ್ತು ನೋಡ್ರಿ. 4ಕ್ಕೆ ಒಂದೈತಿ, 5ಕ್ಕೆ ಒಂದೈತಿ. ಬಸ್ ಮೂವ್ ಆಗ ಇನ್ನೊಂದು 10ನ 15 ನಿಮಿಷ ಅಷ್ಟೇ ಇತ್ತು ನೋಡ್ರಿ. ಆ ಟೈಮ್ನಾಗ ಬಸ್ ಹತ್ತಿದ್ವಿ. ಸೀಟೆಲ್ಲ ಫುಲ್ ಆಗಿದ್ದು, ಎರಡನ ಮೂರು ಸೀಟ್ ಅಷ್ಟೇ ಖಾಲಿ ಇದ್ವು. ಸೊ ಅರವಿಂದನ್ನ ಮುಂದೆ ಕುಂದರ್ಸಿದೆ ನಾ. ಸೊ ನಾನು ಹಿಂದೆ ಕೂತ್ಕೊಂಡೆ ನೋಡ್ರಿ. ಅರವಿಂದ್ ಒಂದು ಕಡೆ, ನಾವು ಒಂದು ಕಡೆ ಆದ್ವಿ. ನಮ್ಮನ್ನ ಬಸ್ ಹತ್ತಿಸಿ ಬಸ್ ಹೋಗೋ ಮಟ್ಟ ನಿಂತಿದ್ರು. ಸೊ ನಮ್ಮನ್ನ ಕಳಿಸಿ ತಾವು ತಮ್ಮ ಊರಿಗೆ ಹೋದ ಆ್ಯಂಡ್ ತಂಗಿ ಮೈದ್ನವರು ಅವ್ರ ಊರಿಗೆ ಹೋದ್ರು. ಈಗ ನೆಕ್ಸ್ಟ್ ಮನೆಗೆ ಬಂದ ವ್ಲಾಗ್ ಕಂಟಿನ್ಯೂ ಮಾಡಿ ನೋಡ್ರಿ. ಉಂಡಿ ಕರ್ಚಿಕಾಯಿ ತವ್ರ ಮನೆಯಿಂದ ಮೊದಲೆಲ್ಲ ಓಪನ್ ಮಾಡಿ ಇಟ್ಟೆ, ಯಾಕಂದ್ರೆ ಗಾಳಿ ಆಡಲಿ ಅಂತೇಳಿ. ಕರ್ಚಿಕಾಯಿ ಅಂಕರ ಪೂರಾ ಅಂದ್ರೆ ಪೂರಾ ಮುರಿದವು. ಸೊ ನೋಡ್ತಾ ಇರ್ಬೋದು. ಆ್ಯಂಡ್ ಈಗ ನೋಡಕ್ಕಂತಿಲ್ಲ, ಈ ಉಂಡಿ ಹೆಸರು ನಮ್ಮ ಮನ್ಯಾಗ ಯಾರಿಗಂದ್ರೆ ಯಾರಿಗೂ ಗೊತ್ತಿಲ್ಲ ಫ್ರೆಂಡ್ಸ್. ನೀವಾಗ ಗೊತ್ತಿರೋರು ಕಮೆಂಟ್ ಮಾಡಿ ಹೇಳ್ರಿ ಅಂತಂದು ಹೇಳಿದ್ದೆ. ಗೊತ್ತಿಲ್ಲ ಗೊತ್ತಿಲ್ಲ ಅಂತಂದು ಬ್ಲಾಗ್ನಾಗ ಹೇಳಕ್ಕಂತಿದ್ವಿ ಎಲ್ಲರೂ. ಸೊ ಎಲ್ಲರೂ ಕಮೆಂಟ್ ಮಾಡಿ ಹೇಳಿದ್ರಿ, ರಾಜಗಿರಿ ಉಂಡಿ ಅಂತೇಳಿ. ಸೊ ನಮ್ಮ ಕಡೆ ಅವ್ನು ಆ್ಯಕ್ಚುಲಿ ಮಾಡಂಗನ ಇಲ್ಲ ನಮ್ಮೂರ ಕಡೆ. ಸೊ ಮಾಡಿದ್ದು ನೋಡೂ ಇಲ್ಲ, ಕೇಳೂ ಇಲ್ಲ. ಈ ಉಂಡಿನ ಫಸ್ಟ್ ನೋಡಿದ್ದು ಅಂತಂದ್ರೆ ಬೆಳಗಾವಿ ಒಳಗನ. ಅದ್ರ ಟೇಸ್ಟ್ ಅಂತೂ ಸಖತ್ತಾಗದವು. ಅಷ್ಟ ಭಾಳ ಏನು ಉಳ್ದಿಲ್ಲ ಫ್ರೆಂಡ್ಸ್, ಇದು ಒಂದಂದ್ರೆ ಒಂದ ಉಂಡಿ ಉಳ್ದಿತ್ತು. ನೋಡ್ತಾ ಇರ್ಬೋದು, ಪಲ್ಯ, ಚೌಳಿಕಾಯಿ ಪಲ್ಯ ಮಾಡ್ಯಾರ. ಏನು ಹಸ್ಬೆಂಡ್ ಮಾಡ್ಯಾರೋ ತಮ್ಮ ಮಾಡ್ಯಾನೋ ಗೊತ್ತಿಲ್ಲ.
ಇಡಿ ನಿನ್ನ ರಾಖಿ. ಶಾಂತ ಒಂದು, ಸುಮಿತ್ರಂದು. ಗಣೇಶ ಮತ್ತು ಶಿವ ಐತಲ್ಲ, ಎರಡು ಅದಾವ.
ಅಪ್ಪ ಮಗನ್ ಕೊಟ್ಟ ಕಳ್ಸ್ಯಾರ. ಇವ ಅಕ್ಕವ ಈಗ ಒಂದು ಗಂಟೆ ಆಗ್ಯಾವು, ಒಂದು ಚೀಲ.
ಹ್ಞೂ. ತೋರ್ಸು.
ಚೀಲ ಆಗ್ಯಾವ.
ಹ್ಞೂ, ಆಗ್ಯಾವ ಚೀಲ ಇದಕ್ಕೆ.
ತೆಗೆದಿಟ್ಟಿನಿ ಅವನ. ನೀವು ನಿಮ್ಮಂಗ ತೆಗೆದು ಅರ್ಧ.
ಓಹೋ, ಏ ಸ್ವಲ್ಪ ತೆಗೆದಿಟ್ಟಿಯಪ್ಪ.
ಭಾಳ ವರ್ಷದವು.
ತೋರ್ಸು ನೋಡ್ತೀನಿ. ಹಾ, ತೆಗೆದಿಟ್ಟಿಲ್ಲ, ತೋರ್ಸು. ನಾನು ರಾಖಿಗಳು ತೋರ್ಸು ಇದು.
ಹೋದ್ ಸರಿ ಯಾವ್ದು ಕಟ್ಟಿದ್ದೆ?
ನನಗ ನೆನಪಿರಲ್ಲ ಅವು. ಅದಕ್ಕೆ ಈಗ ನೀ ನೆನಪು ಮಾಡಿ ತೋರಿಸಿ.
ಈ ವರ್ಷರ ಯಾವ್ದು ಕಟ್ಟಿ ಹೇಳು?
ಇವತ್ತು ಈ ವರ್ಷ ನೆನಪೈತು, ಓಮ್ ಓಮ್ ಕಟ್ಟೀನಿ.
ಇಲ್ಲೇ ಐತ್ ಕೈಯಾಗ.
ಏನೋ ಚನ್ಬಸು ದೊಡ್ಡ ಇಷ್ಟ ಇಲ್ಲ ಅಂತ. ಹಸಹ್ಯ ಕಾಂತಾವಂತ ಅವಾಗ, ಇಂಥವು ಸಣ್ಣವನ್ನ ಕಟ್ಬೇಕಂತೇನ ಅವಾಗ.
ಇಂಥವು ಕಟ್ಬೇಕು ನಾವು.
ನಿಂಗೂ ದೊಡ್ಡ ಇಷ್ಟ ಇಲ್ಲನ? ಉಲ್ಯಪ್ಪಗೆ ದೊಡ್ಡ ಇಷ್ಟ ಅಂತ.
ಅದು ಎಲ್ಲ ಊಟ ಮಾಡಿ ಮುಂದೆ ಎಲ್ಲ ಕೈಯಾಗ ಹಿಂಗೆ ಮಾಡಿ. ಇದು ಯಾರ್ದು? ಇದು ಯಾರ್ದು?
ಅದು ತ್ರಿಶೂಲ ಐತಲ್ಲ, ಅದು ಶಾಂತ ಒಂದು.
ಅಕ್ಕಂದು.
ಗಣೇಶ ಐತಲ್ಲ, ಅದು ಸುಮಿತ್ರ ಅಂದು.
ಅಂತಂಗಿದೆ.
ನಾನು ಹುಡುಕಿ ಹುಡುಕಿ ದೊಡ್ಡ ಕಟ್ಟಿದ್ರ ಕೈಯ ಚಂದ ಕಾಣ್ತಾವಂತ ಹುಡುಕಿ ದೊಡ್ಡ ತೊಗೊಂಡೋಗಿನಿ. ಚಂದ ನಾವು ಅಲ್ಲಿ ನಂಗೆ ಅಸಹ್ಯ ಕಾಣ್ತಾವಂತ ನಾವು ಇನ್ನು ಇನ್ ಮ್ಯಾಗಿದ್ದ ಕಟ್ಟುಂಬ ಆಟ.
ಅವು ಕಟ್ಟು ಮುಂದೆ ಆಟ ಚಂದ ಅವು, ನಮಗ್ ತ್ರಾಸ ಅವು. ಇಕ್ಕಟ್ ನಿಮ್ಗೆ ಹೆಂಗ್ ಗೊತ್ತೈತಿ ಅದು?
ಓ, ಏ ತ್ರಾಸ ಕೊಡ್ತಾವ ಯಪ್ಪ ನಿನಗ.
ಕಟ್ಟಿರ್ತಾರ, ಬಿಗಿತ್ನೆ ಕಟ್ತಾರ ಒಂದು, ಮತ್ ಬಿಚ್ಚಿಡ್ಬೇಕು ಒಂದು ಹಿಂಗ.
ನೋಡು, ಹುಲ್ಯಪ್ಪಗೆ ನೋಡಿದ್ರ ಅವಾಗ ಸಣ್ಣ ಇಷ್ಟ ಇಲ್ಲ ಅಂತ, ದೊಡ್ಡ ಇಷ್ಟ ಅಂತ.
ಮತ್ತ ಜಳಕ ಮಾಡಿಂದ ಬರೀ ಅವ ತಂಬ್ಲ ತಂಬ್ಲ ಹಿಂಗ ಹೆಚ್ಚಿಗೆ ಹೆಚ್ಚಿಗೆ ಹಿಂಡ್ಬೇಕು ಅವನ್ನ.
ಸಣ್ಣ ಆದ್ರ ಕಟ್ಟಕ್ ಹೋಗ್ಬೇಡ್ರಿ ನೀವು. ಇನ್ ಮ್ಯಾಗಿದ್ದ ಹುಲ್ಯಪ್ಪಗೆ ದೊಡ್ಡ ತರ್ಬೇಕು, ನಿಮ್ಮಿಬ್ರು ಸಣ್ಣ ತರ್ಬೇಕು ನೋಡ. ಅವು ದೊಡ್ಡ ಇಷ್ಟ ಅಂತ, ಸಣ್ಣ ಇಷ್ಟ ಇಲ್ಲ. ಸಣ್ಣ ಆದ್ರ ಕಟ್ಬೇಡ ನನಗಂತಾನಂತ.
ತೋರ್ಸ್ನ್ಯಾ ಎಷ್ಟ್ ಚಂದ ಕಟ್ತೀರಿ ಅಂತ ಹೇಳ್ದ್ನಿ.
ಇಲ್ಲ, ಈಗ ತೋರಿಸ್ಬೇಕು, ಈಗ ತೋರಿಸ್ಬೇಕು. ಈಗ ಕಟ್ಬೇಕಂದ್ರೆ ಈಗ ತೋರಿಸ್ಬೇಕು ನೀನು ಅವನ್ನ.
ಇವು ಎಂತಾವ್?
ಎಷ್ಟೆಷ್ಟು ವರ್ಷದ ಕಲೆಕ್ಟ್ ಮಾಡಿ ಇಟ್ಟಿ ಅಂತೇಳಿ. ಜಲ್ದಿ ಪಟ್ನ ತೋರ್ಸು, ಎಲ್ಲಿ ಬಚ್ಚಿಟ್ಟಿ.
ತೋ.
ನೋಡ್ತೇನೆ.
ಕಟ್ಬೇಕಂತ ಸರಿಯಪ್ಪ.
ನೀ ಎಷ್ಟ್ ತಂಗ್ಯಾರ ಕಟ್ಟಿರ್ಲಿ ಅಕ್ಕಾರ?
6 ಮಂದಿ, 6 ರಾಖಿ ನೋಡಿಲೆ.
ಒಂದು ಬಿಚ್ಚಿ ಐತಿ, ಎರಡು ಬಿಚ್ಚವು, ಎರಡು.
ಜನ್ ಜನ್ ಜನ ಜೇಬು ತುಂಬ ಹಣ.
2 ಬಿಚ್ಚಾವು. ಇದು ಒಂದು ಅನ್ವಿ ತಂದೆ, ಇದು ಚಿನ್ನಿದಿದ, ಇದು ಸುಚಿತ್ರಂದು ಒಂದು, ಬಸಮ್ಮಂದು ಒಂದು, 2 ಬಿಚ್ಚಾವು.
ಹಿಂಗ ಹಿಂಗತ್ತೆ ಅಕ್ಕ ನೋಡಿ ಇವ ಹಿಂಗ ಹಿಂಗ.
ಅದ ತಂಗಿ, ಇದು ಅಕ್ಕರ್ ಕೊಟ್ಟ ಗಿಫ್ಟ್ ಇದು.
ಗಾಡಿ ಅದ್ರ ಗಾಡ.
ನೋಡ್ರಿ ಶಾಂತವಾ ಸುಮಿತ್ರ, ನೋಡ್ರಿ ನಿಮ್ ರಾಖಿ ಕಟ್ಟಿ ನೋಡು. ಶಾಂತವ ನೋಡಿ ರಾಖಿ ಹೆಂಗ್ ಕಟ್ಕೊಂಡ.
ಆಕಿನ ಕಟ್ಟ್ಯಾಳ ನೋಡ.
ಏ, ನಾ ಕಟ್ಟಿಲ್ಲ, ಅರಿನ್ ಕಟ್ಟ್ಯಾನ. ಮತ್ತೊಮ್ಮೆ ನಾ ಕಟ್ತೀನಿ ಅಂತಂದು ಕಟ್ಟ್ಯಾನ ನೋಡ್ಲಿ. ಸಡ್ಲಾಗೈತೆ ನಮ್ದು ಇಬ್ರದ್ದು ಬಿಗಿ ಆಗೈತಿ, ನಿಂದು ನೋಡಿಲಿ.